ಇನ್ನು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಕ್ತಾ ಸಿಎಂ ಪರ ಘಟಾನುಘಟಿ ನಾಯಕರು ವಾದ ಹೇಗಿತ್ತು ಏಕಪೀಠದಲ್ಲಿ ಆಗದ್ದು ವಿಭಾಗೀಯ ಪೀಠದಲ್ಲಿ ಆಗಿದ್ದೇನು ಈ ಸ್ಟೋರಿ ನಿಮ್ಮ ಮುಂದೆ ಸಿಎಂಗೆ ಹೈಕೋರ್ಟ್ನಲ್ಲಿ ಇಂದು ನೋ ರಿಲೀಫ್ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಶ್ನಿಸಿ ಸಿದ್ದರಾಮಯ್ಯ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು ಹೈಕೋರ್ಟ್ ಏಕ ಸದಸ್ಯ ಪೀಠ ಈ ಹಿಂದೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಅಂತ ತೀರ್ಪು ನೀಡಿತ್ತು ಈ ತೀರ್ಪು ಸಿದ್ದು ವಿಭಾಗೀಯ ಪೀಠದಲ್ಲಿ ಪ್ರಶ್ನಿಸಿದ್ರು ಅದರ ವಿಚಾರಣೆ ಇಂದು ನಡೆಯಿತು ಸಿದ್ದು ಪರ ಘಟಾನುಘಟಿ ವಕೀಲರಾದ ಕಪಿಲ್ ಸಿಬಲ್ ಅಭಿಷೇಕ್ ಮನುಸಿಂಘ್ವಿ ವಾದ ಮಂಡಿಸಿದ್ರು ವಾದದ ಸಾರಾಂಶ ನೋಡೋದಾದ್ರೆ ಗವರ್ನರ್ ನಿರ್ಧಾರ ತಪ್ಪು ಸರ್ಕಾರದ ಪರ ವಾದ ಆರಂಭಿಸಿದ ಕಪಿಲ್ ಸಿಬಲ್ ವಿಭಾಗೀಯ ಪೀಠದ ಮುಂದೆ ಪ್ರಬಲವಾದ ವಾದ ಮಂಡಿಸಿದ್ರು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋ ಅಧಿಕಾರ ಇಲ್ಲ ಅವರು ಚುನಾಯಿತ ಪ್ರತಿನಿಧಿಯೂ ಅಲ್ಲ ಅಂತ ಹೇಳಿದ್ರು ಮುಡಾ ಪ್ರಕರಣವನ್ನ ರಾಷ್ಟ್ರಪತಿಗೆ ಕಳುಹಿಸಬಹುದಿತ್ತು ಗವರ್ನರ್ ಕೇಸನ್ನ ರಾಷ್ಟ್ರಪತಿಗೆ ಕಳುಹಿಸದೆ ತಪ್ಪು ಮಾಡಿದ್ದಾರೆ ರಾಜ್ಯಪಾಲರಿಗೆ ಸಿಎಂ ರನ್ನ ಪದಚ್ಯುತಿಗೊಳಿಸೋ ಅಧಿಕಾರ ಇಲ್ಲ ಅಧಿಕಾರ ಇರೋದು ಸಭಾಪತಿಗೆ ಮಾತ್ರ ಹಾಗಾಗಿ ಸಿಎಂ ವಿರುದ್ಧ ತನಿಖೆಗೆ ಆದೇಶಿಸುವ ಅಧಿಕಾರ ಇಲ್ಲ ಅಂತ ವಾದ ಮಂಡಿಸಿದ್ರು ಮೂಡಾದ ಫೋರ್ ಆರೋಪಿ ಭೂ ಮಾಲೀಕ ದೇವರಾಜು ಪರ ದುಷ್ಯಂತ್ ದವೆ ಕೂಡ ಪ್ರಬಲ ವಾದ ಮಂಡಿಸಿದ್ರು ದೇವರಾಜುಗೆ ರಕ್ಷಣೆ ನೀಡಿ ದೇವರಾಜುಗೆ ಎಂಬತ್ತು ವರ್ಷ ವಯಸ್ಸಾಗಿದೆ ರಕ್ಷಣೆ ನೀಡಿ ಆಪರೇಷನ್ ಸಕ್ಸಸ್ ಪೇಷಂಟ್ ಡೆಡ್ ಎಂಬಂತಾಗುತ್ತೆ ಇಪ್ಪತ್ನಾಲ್ಕು ವರ್ಷ ಏನೂ ಆಗಿಲ್ಲ ಈಗ ಆಕಾಶ ಕೆಳಗೆ ಬಿದ್ದಂಗೆ ಆಡ್ತಿದ್ದಾರೆ ನಡೆಯಲು ಆಗದ ದೇವರಾಜ್ಗೆ ಇಡಿ ಸಿಬಿಐ ಕರೀತಾರೆ ಬಂದ ಸ್ಟೇ ಕೊಡಿ ಇಲ್ಲದಿದ್ರೆ ಸ್ಟೇ ಆಗಲ್ಲ ಅಂತ ನಿರಾಕರಿಸಿ ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಇಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿದ ವಿಭಾಗೀಯ ಪೀಠ ದುಶ್ಯಾಂತ ದವೆ ವಾದ ಆಲಿಸಿದ ಹೈಕೋರ್ಟ್ ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಸಾಧ್ಯವಿಲ್ಲ ಎಂದಿದೆ ಮೆರಿಟ್ ಮೇಲೆ ವಾದ ಆಲಿಸಿ ಆದೇಶ ಕೊಡ್ತೇವೆ ಏಕಸದಸ್ಯ ಪೀಠದ ಆದೇಶ ಮಧ್ಯ ಬರಲು ಸಾಧ್ಯವಿಲ್ಲ ಅಂತ ವಿಭಾಗೀಯ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ ಪ್ರತಿವಾದಿಗಳಿಗೆ ನೋಟಿಸ್ ನೀಡಿದ ಹೈಕೋರ್ಟ್ ಜನವರಿ ಇಪ್ಪತ್ತೈದಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ ನಾಗರಾಜ್ ರಿಪಬ್ಲಿಕ್ ಕನ್ನಡ ಬೆಂಗಳೂರು ಇನ್ನು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಕ್ತಾ ಸಿಎಂ ಪರ ಘಟಾನುಘಟಿ ನಾಯಕರು ವಾದ ಹೇಗಿತ್ತು ಏಕಪೀಠದಲ್ಲಿ ಆಗದ್ದು ವಿಭಾಗೀಯ ಪೀಠದಲ್ಲಿ ಆಗಿದ್ದೇನು ಈ ಸ್ಟೋರಿ ನಿಮ್ಮ ಮುಂದೆ ಇಂದು ನೋ ರಿಲೀಫ್ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಶ್ನಿಸಿ ಸಿದ್ದರಾಮಯ್ಯ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು ಹೈಕೋರ್ಟ್ ಏಕ ಸದಸ್ಯ ಪೀಠ ಈ ಹಿಂದೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಅಂತ ತೀರ್ಪು ನೀಡಿತ್ತು ಈ ತೀರ್ಪು ಸಿದ್ದು ವಿಭಾಗೀಯ ಪೀಠದಲ್ಲಿ ಪ್ರಶ್ನಿಸಿದ್ರು ಅದರ ವಿಚಾರಣೆ ಇಂದು ನಡೆಯಿತು ಸಿದ್ದು ಪರ ಘಟಾನುಘಟಿ ವಕೀಲರಾದ ಕಪಿಲ್ ಸಿಬಲ್ ಅಭಿಷೇಕ್ ಮನು ಮನುಸಿಂಘ್ವಿ ವಾದ ಮಂಡಿಸಿದ್ರು ವಾದದ ಸಾರಾಂಶ ನೋಡೋದಾದ್ರೆ ಗವರ್ನರ್ ನಿರ್ಧಾರ ತಪ್ಪು ಸರ್ಕಾರದ ಪರ ವಾದ ಆರಂಭಿಸಿದ ಕಪಿಲ್ ಸಿಬಲ್ ವಿಭಾಗೀಯ ಪೀಠದ ಮುಂದೆ ಪ್ರಬಲವಾದ ವಾದ ಮಂಡಿಸಿದ್ರು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋ ಅಧಿಕಾರ ಇಲ್ಲ ಅವರು ಚುನಾಯಿತ ಪ್ರತಿನಿಧಿಯೂ ಅಲ್ಲ ಅಂತ ಹೇಳಿದ್ರು ಮುಡ ಪ್ರಕರಣವನ್ನ ರಾಷ್ಟ್ರಪತಿಗೆ ಕಳುಹಿಸಬಹುದಿತ್ತು ಗವರ್ನರ್ ಕೇಸನ್ನ ರಾಷ್ಟ್ರಪತಿಗೆ ಕಳುಹಿಸದೆ ತಪ್ಪು ಮಾಡಿದ್ದಾರೆ ರಾಜ್ಯಪಾಲರಿಗೆ ಸಿಎಂ ರನ್ನ ಪದಚ್ಯುತಿಗೊಳಿಸೋ ಅಧಿಕಾರ ಇಲ್ಲ ಅಧಿಕಾರ ಇರೋದು ಸಭಾಪತಿಗೆ ಮಾತ್ರ ಹಾಗಾಗಿ ಸಿಎಂ ವಿರುದ್ಧ ತನಿಖೆಗೆ ಆದೇಶಿಸುವ ಅಧಿಕಾರ ಇಲ್ಲ ಅಂತ ವಾದ ಮಂಡಿಸಿದ್ರು ಮೂಡಾದ ಫೋರ್ ಆರೋಪಿ ಭೂ ಮಾಲೀಕ ದೇವರಾಜು ಪರ ದುಷ್ಯಂತ್ ದವೆ ಕೂಡ ಪ್ರಬಲ ವಾದ ಮಂಡಿಸಿದ್ರು ದೇವರಾಜುಗೆ ರಕ್ಷಣೆ ನೀಡಿ ದೇವರಾಜುಗೆ ಎಂಬತ್ತು ವರ್ಷ ವಯಸ್ಸಾಗಿದೆ ರಕ್ಷಣೆ ನೀಡಿ ಆಪರೇಷನ್ ಸಕ್ಸಸ್ ಪೇಷಂಟ್ ಡೆಡ್ ಎಂಬಂತಾಗುತ್ತೆ ಇಪ್ಪತ್ನಾಲ್ಕು ವರ್ಷ ಏನೂ ಆಗಿಲ್ಲ ಈಗ ಆಕಾಶ ಕೆಳಗೆ ಬಿದ್ದಂಗೆ ಆಡ್ತಿದ್ದಾರೆ ನಡೆಯಲು ಆಗದ ದೇವರಾಜ್ಗೆ ಇಡಿ ಸಿಬಿಐ ಕರೀತಾರೆ ಬಂದ ಸ್ಟೇ ಕೊಡಿ ಇಲ್ಲದಿದ್ರೆ ಸ್ಟೇ ಆಗಲ್ಲ ಅಂತ ನಿರಾಕರಿಸಿ ತನಿಖೆಗೆ ತಡೆಯಾಜ್ಞೆ ಇಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿದ ವಿಭಾಗೀಯ ಪೀಠ ದುಶ್ಯಾಂತ ದವೆ ವಾದ ಆಲಿಸಿದ ಹೈಕೋರ್ಟ್ ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಸಾಧ್ಯವಿಲ್ಲ ಎಂದಿದೆ ಮೆರಿಟ್ ಮೇಲೆ ವಾದ ಆಲಿಸಿ ಆದೇಶ ಕೊಡ್ತೇವೆ ಏಕಸದಸ್ಯ ಪೀಠದ ಆದೇಶ ಮಧ್ಯ ಬರಲು ಸಾಧ್ಯವಿಲ್ಲ ಅಂತ ವಿಭಾಗೀಯ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ ವಾದಿಗಳಿಗೆ ನೋಟಿಸ್ ನೀಡಿದ ಹೈಕೋರ್ಟ್ ಜನವರಿ ಇಪ್ಪತ್ತೈದಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ ನಾಗರಾಜ್ ರಿಪಬ್ಲಿಕ್ ಕನ್ನಡ ಬೆಂಗಳೂರು ಇನ್ನು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಕ್ತಾ ಸಿಎಂ ಪರ ಘಟಾನುಘಟಿ ನಾಯಕರು ವಾದ ಹೇಗಿತ್ತು ಏಕಪೀಠದಲ್ಲಿ ಆಗದ್ದು ವಿಭಾಗೀಯ ಪೀಠದಲ್ಲಿ ಆಗಿದ್ದೇನು ಈ ಸ್ಟೋರಿ ನಿಮ್ಮ ಮುಂದೆ ಹೈಕೋರ್ಟ್ನಲ್ಲಿ ಇಂದು ನೋ ರಿಲೀಫ್ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಶ್ನಿಸಿ ಸಿದ್ದರಾಮಯ್ಯ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು ಹೈಕೋರ್ಟ್ ಏಕ ಸದಸ್ಯ ಪೀಠ ಈ ಹಿಂದೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಅಂತ ತೀರ್ಪು ನೀಡಿತ್ತು ಈ ತೀರ್ಪು ಸಿದ್ದು ವಿಭಾಗೀಯ ಪೀಠದಲ್ಲಿ ಪ್ರಶ್ನಿಸಿದ್ರು ಅದರ ವಿಚಾರಣೆ ಇಂದು ನಡೆಯಿತು ಸಿದ್ದು ಪರ ಘಟಾನುಘಟಿ ವಕೀಲರಾದ ಕಪಿಲ್ ಸಿಬಲ್ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು ವಾದದ ಸಾರಾಂಶ ನೋಡೋದಾದ್ರೆ ಗವರ್ನರ್ ನಿರ್ಧಾರ ತಪ್ಪು ಸರ್ಕಾರದ ಪರ ವಾದ ಆರಂಭಿಸಿದ ಕಪಿಲ್ ಸಿಬಲ್ ವಿಭಾಗೀಯ ಪೀಠದ ಮುಂದೆ ಪ್ರಬಲವಾದ ವಾದ ಮಂಡಿಸಿದ್ರು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋ ಅಧಿಕಾರ ಇಲ್ಲ ಅವರು ಚುನಾಯಿತ ಪ್ರತಿನಿಧಿಯೂ ಅಲ್ಲ ಅಂತ ಹೇಳಿದ್ರು ಮುಡ ಪ್ರಕರಣವನ್ನ ರಾಷ್ಟ್ರಪತಿಗೆ ಕಳುಹಿಸಬಹುದಿತ್ತು ಗವರ್ನರ್ ಕೇಸನ್ನ ರಾಷ್ಟ್ರಪತಿಗೆ ಕಳುಹಿಸದೆ ತಪ್ಪು ಮಾಡಿದ್ದಾರೆ ರಾಜ್ಯಪಾಲರಿಗೆ ಸಿಎಂ ರನ್ನ ಪದಚ್ಯುತಿಗೊಳಿಸೋ ಅಧಿಕಾರ ಇಲ್ಲ ಅಧಿಕಾರ ಇರೋದು ಸಭಾಪತಿಗೆ ಮಾತ್ರ ಹಾಗಾಗಿ ಸಿಎಂ ವಿರುದ್ಧ ತನಿಖೆಗೆ ಆದೇಶಿಸುವ ಅಧಿಕ ಕಾರ ಇಲ್ಲ ಅಂತ ವಾದ ಮಂಡಿಸಿದ್ರು ಮೂಡಾದ ಎಫೋರ್ ಆರೋಪಿ ಭೂ ಮಾಲೀಕ ದೇವರಾಜು ಪರ ದುಷ್ಯಂತ್ ದವೆ ಕೂಡ ಪ್ರಬಲ ವಾದ ಮಂಡಿಸಿದ್ರು ದೇವರಾಜುಗೆ ರಕ್ಷಣೆ ನೀಡಿ ದೇವರಾಜುಗೆ ಎಂಬತ್ತು ವರ್ಷ ವಯಸ್ಸಾಗಿದೆ ರಕ್ಷಣೆ ನೀಡಿ ಆಪರೇಷನ್ ಸಕ್ಸಸ್ ಟು ಡೆಡ್ ಎಂಬಂತಾಗುತ್ತೆ ಇಪ್ಪತ್ನಾಲ್ಕು ವರ್ಷ ಏನೂ ಆಗಿಲ್ಲ ಈಗ ಆಕಾಶ ಕೆಳಗೆ ಬಿದ್ದಂಗೆ ಆಡ್ತಿದ್ದಾರೆ ನಡೆಯಲು ಆಗದ ದೇವರಾಜ್ಗೆ ಇಡಿ ಸಿಬಿಐ ಕರೀತಾರೆ ಬಂದ ಸ್ಟೇ ಕೊಡಿ ಇಲ್ಲದಿದ್ರೆ ಸ್ಟೇ ಆಗಲ್ಲ ಅಂತ ನಿರಾಕರಿಸಿ ತನಿಖೆಗೆ ತಡೆಯಾಜ್ಞೆ ಇಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿದ ವಿಭಾಗೀಯ ಪೀಠ ದುಶ್ಯಾಂತ ದವೆ ವಾದ ಆಲಿಸಿದ ಹೈಕೋರ್ಟ್ ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಸಾಧ್ಯವಿಲ್ಲ ಎಂದಿದೆ ಮೆರಿಟ್ ಮೇಲೆ ವಾದ ಆಲಿಸಿ ಆದೇಶ ಕೊಡ್ತೇವೆ ಏಕಸದಸ್ಯ ಪೀಠದ ಆದೇಶ ಮಧ್ಯ ಬರಲು ಸಾಧ್ಯವಿಲ್ಲ ಅಂತ ವಿಭಾಗೀಯ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ ವಾದಿಗಳಿಗೆ ನೋಟಿಸ್ ನೀಡಿದ ಹೈಕೋರ್ಟ್ ಜನವರಿ ಇಪ್ಪತ್ತೈದಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ ನಾಗರಾಜ್ ರಿಪಬ್ಲಿಕ್ ಕನ್ನಡ ಬೆಂಗಳೂರು ಇನ್ನು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಕ್ತಾ ಸಿಎಂ ಪರ ಘಟಾನುಘಟಿ ನಾಯಕರು ವಾದ ಹೇಗಿತ್ತು ಏಕಪೀಠದಲ್ಲಿ ಆಗದ್ದು ವಿಭಾಗೀಯ ಪೀಠದಲ್ಲಿ ಆಗಿದ್ದೇನು ಈ ಸ್ಟೋರಿ ನಿಮ್ಮ ಮುಂದೆ ಹೈಕೋರ್ಟ್ನಲ್ಲಿ ಇಂದು ನೋ ರಿಲೀಫ್ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಶ್ನಿಸಿ ಸಿದ್ದರಾಮಯ್ಯ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು ಹೈಕೋರ್ಟ್ ಏಕ ಸದಸ್ಯ ಪೀಠ ಈ ಹಿಂದೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಅಂತ ತೀರ್ಪು ನೀಡಿತ್ತು ಈ ತೀರ್ಪು ಸಿದ್ದು ವಿಭಾಗೀಯ ಪೀಠದಲ್ಲಿ ಪ್ರಶ್ನಿಸಿದ್ರು ಅದರ ವಿಚಾರಣೆ ಇಂದು ನಡೆಯಿತು ಸಿದ್ದು ಪರ ಘಟಾನುಘಟಿ ವಕೀಲರಾದ ಕಪಿಲ್ ಸಿಬಲ್ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು ವಾದದ ಸಾರಾಂಶ ನೋಡೋದಾದ್ರೆ ಗವರ್ನರ್ ನಿರ್ಧಾರ ತಪ್ಪು ಸರ್ಕಾರದ ಪರ ವಾದ ಆರಂಭಿಸಿದ ಕಪಿಲ್ ಸಿಬಲ್ ವಿಭಾಗೀಯ ಪೀಠದ ಮುಂದೆ ಪ್ರಬಲವಾದ